ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ಓಂಕಾರ್ ಸಾವನ್ನಪ್ಪಿದ ವ್ಯಕ್ತಿ. ನಿನ್ನೆ ಕೆಲಸದ ನಿಮಿತ್ತ ಹೊರಹೋಗಿದ್ದ ಓಂಕಾರ್ ಮನೆಗೆ ಬರುವ ಸಂದರ್ಭದಲ್ಲಿ ಕೊಳಚೆ ತುಂಬಿದ ನೀರಿಗೆ ಆಯತಪ್ಪಿ ಚರಂಡಿಗೆ ಬಿದ್ದು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಬೆಳಗ್ಗೆ ಸ್ಥಳೀಯರು ಯಾರೋ ಚರಂಡಿಗೆ ಬಿದ್ದಿದ್ದಾರೆಂದು ತಿಳಿದು ಮೇಲೆತ್ತುವ ಸಂದರ್ಭದಲ್ಲಿ ಓಂಕಾರ್ ಸಾವನ್ನಪ್ಪಿರುವುದು ದೃಢಪಟ್ಟಿದೆ. ಬಿಕ್ಕೋಡು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒ ವಿರುದ್ಧ ಪ್ರತಿಭಟನೆ ನಡೆಸಿ ಶವವನ್ನು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿಟ್ಟು ನೊಂದಂತ ಕುಟುಂಬಕ್ಕೆ ಪರಿಹಾರ ಸಿಗಬೇಕು ಹಾಗೂ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ನಡೆಸಲಾಗುವುದು ಎಂದು ಗ್ರಾಮಸ್ಥರಾದ ವಿಶ್ವನಾಥ್ ಹಾಗೂ ಯದುನಂದನ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಒಂದು ಬಡ ಕುಟುಂಬ ಬೀದಿಗೆ ಬಿದ್ದಿದೆ. ಇದಕ್ಕೆ ಯಾರು ಹೊಣೆ? ದಿವ್ಯ ನಿರ್ಲಕ್ಷ್ಯ ವಹಿಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಬಡ ಕುಟುಂಬಕ್ಕೆ ಸೂಕ್ತ ನ್ಯಾಯ ಸಿಗುವವರೆಗೂ ಇಲ್ಲಿಂದ ಶವ ಎತ್ತುವುದಿಲ್ಲ ಎಂದು ಗ್ರಾಮಸ್ಥರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಇದು ಕೊಲೆ, ಇದು ಮಾಡಿರೋದು ಗ್ರಾಮ ಪಂಚಾಯತಿಯಿಂದ ಕೊಲೆ ಮಾಡಿರೋದು. ಇದು ಬೇರೆ ಏನೂ ಅಲ್ಲ. ಇದು ಆತ್ಮಹತ್ಯೆ, ಸಾವು ಪಾವು ಅವೆಲ್ಲ ಇಲ್ಲ, ಮಿಸ್ ಆಗಿ ಬಿದ್ದಾನಿಲ್ಲ. ಇದು ಗ್ರಾಮ ಪಂಚಾಯತಿಯವರು, ಗ್ರಾಮ ಪಂಚಾಯತಿ ಎಲ್ಲರೂ ಸೇರ್ಕೊಂಡು ಕೊಲೆ ಮಾಡಿರೋದು. ಇದು ಎಷ್ಟು ಜನ ಬಂದ್ರು ಚರಂಡಿ ಕ್ಲೀನ್ ಮಾಡಲ್ಲ, ಏನು ಇಲ್ಲ. 13 14 ಫೈನಾನ್ಸ್ ದುಡ್ಡು ಬರುತ್ತೆ. ಈ ನನ್ನ ಮಕ್ಳು ಅಲ್ಲಿ ಯಾವ್ದಾರ ಬೇಲಿ ಕೊಚ್ಚಕ್ಕೆ ಪಾಲಿ ಕೊಚ್ಚಕ್ಕೆ ಮಾಡ್ಕೊಂತಾರೆ. ಚರಂಡಿ ಕ್ಲೀನ್ ಮಾಡಕ್ಕೆ ಯಾರಿಗೂ ಬರಲ್ಲ. ಇದು ಗ್ರಾಮ ಪಂಚಾಯತಿಯ ಹೊಣೆ.
ಬಿಲ್ಗಳು ಎಲ್ಲದ್ರದ್ದು ಆಗತ್ತೆ.
ಈ ಸಾವಿಗೆ ಗ್ರಾಮ ಪಂಚಾಯತಿನ ಹೊಣೆ. ಗ್ರಾಮ ಪಂಚಾಯತಿಯಲ್ಲಿ ಬಂದು ಇದು ಏನ್ ಇದು ಮಾಡ್ತಾರೆ, ಇದು ಮಾಡಬೇಕು.
ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗಬೇಕು. ಇದರಿಂದ ನಮಗೆ ತುಂಬ ನಷ್ಟ ಆಗಿದೆ, ನ್ಯಾಯ ಕೊಡಿಸ್ಬೇಕು. ಅವ್ರ ಫ್ಯಾಮಿಲಿಗೆ ತುಂಬಲಾರ ನಷ್ಟ ಆಗಿದೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕಂದರೆ ಎರಡು ಹೆಣ್ಮಕ್ಳು ಇರೋದು, ಅವ್ರನ್ನ ಯಾರು ನೋಡ್ಕೊಳ್ಳೋರು? ಅದಕ್ಕೂ ನಮಗೆ ಒಂದು ನ್ಯಾಯ ಬೇಕು. ಹಾಗಾಗಿ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಗ್ರಾಮ ಪಂಚಾಯತಿ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬಿಕ್ಕೋಡು
ಹಾಗೆ ಈಗ ಅವರ ಭಾವನವ್ರು ಮಾತಾಡ್ತಾರೆ,
ಬಿಕ್ಕೋಡು ತಾಲೂಕು ಬೇಲೂರು. ಬಿಕ್ಕೋಡು ಗ್ರಾಮ ಪಂಚಾಯತಿಯ ನಿರ್ಲಕ್ಷ್ಯದಿಂದ ಇಲ್ಲಿ ಚರಂಡಿ ಕ್ಲೀನ್ ಮಾಡ್ದಲೆ, ಚರಂಡಿ ಒಳ ಚರಂಡಿ ಕ್ಲೀನ್ ಮಾಡ್ದಲೇ ಬಿದ್ದು ಸತ್ತೋಗಿದ್ದಾರೆ. ಬೇರೆ ಯಾರು ಅಲ್ಲ, ನಮ್ಮ ಭಾವರೇ. ಬಿದ್ದು ಸತ್ತೋಗಿದ್ದರಿಂದ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳೇ ಆಗಲಿ ಅಥವಾ ಇನ್ನು ಇಲ್ಲೇ ಇರೋಂಥ ಸದಸ್ಯರುಗಳೇ ಆಗಲಿ, ಇವ್ರು ಯಾರು ಸಹ ನಿರ್ಲಕ್ಷ್ಯದಿಂದ ಇದಾಗಿದೆ,
ಸ್ಥಳೀಯ ಸದಸ್ಯರು.
ವಿಡಿಯೋಗಳಲ್ಲಿ ಯಾರು ಬಂದಿಲ್ಲ ಅಂತ.
ಸಾವಾಗಿದೆ. ಈಗ ಅವ್ರಿಗೆ ಎರಡು ಹೆಣ್ಮಕ್ಳಿದ್ದಾವೆ.
ತಹಸೀಲ್ದಾರ್ ಅಲ್ವಾ? ಹರೀಶ್ ತಹಸೀಲ್ದಾರ್.
ಹೆಣ್ಮಕ್ಳು ಇರೋದ್ರಿಂದ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
Ganesh, TV 46 Malenadu news, Belur.